Hi, hello, welcome back to my channel. ಇವತ್ತು ಒಂದು ರಿಟರ್ನ್ ಗಿಫ್ಟ್ ಹೆಂಗೆ ಒಂದು ಸಿಂಪಲಾಗಿ ಕೊಡೋದಕ್ಕಿಂತ ಒಂದು ಯೂನಿಕಾಗಿ ಹೆಂಗೆ ಕೊಡೋದು ಅಂತ ನಾನು ಕಡಿಮೆ ಬಜೆಟಲ್ಲಿ ಒಂದು ರಿಟರ್ನ್ ಗಿಫ್ಟ್ನ ರೆಡಿ ಮಾಡಿದ್ದೀನಿ.
ವರಮಹಾಲಕ್ಷ್ಮಿ ಹಬ್ಬ ಬಂತು, ಸುಮ್ಮನೆ ಬ್ಲೌಸ್ ಪೀಸ್ ಕೊಡೋಕ್ಕಿಂತ ಈ ಥರ ಪರ್ಸ್ ಕೊಟ್ಟರೆ ಯೂಸ್ ಮಾಡ್ತಾರೆ. ಸೊ ಇದನ್ನೇ ಒಂಥರ.
ಸೊ ಇದರಲ್ಲಿ ಬ್ಲೌಸ್ ಪೀಸು ಮತ್ತು ಚಾಕ್ಲೇಟು ಮತ್ತು ಅರಿಶಿನ ಕುಂಕುಮ ಮತ್ತು ಇದೊಂದು ಪಾಟ್ಲಿ. ಇದನ್ನೆಲ್ಲ ನಾನು ಮೀಶೋದಲ್ಲಿ ತರಿಸಿದ್ದು. ಇದೆಲ್ಲ ತುಂಬ ಬಜೆಟ್ ಫ್ರೆಂಡ್ಲಿ. ನೀವು ನೋಡ್ತಾ ಇರ್ಬೋದು ಆ ಪಾಟ್ಲಿ ಎಷ್ಟು ಬ್ಯೂಟಿಫುಲ್ಲಾಗಿದೆ ಅಂತ. ತುಂಬ ಚೆನ್ನಾಗಿದೆ. ಮೆಟೀರಿಯಲ್ ವೈಸ್ ಆಗಲಿ, ಕ್ವಾಲಿಟಿ ವೈಸ್ ಆಗಲಿ, ಆ ಥ್ರೆಡ್ ವರ್ಕ್ ಆಗಲಿ, ಅದು ತುಂಬ ಅದು ಈ ಕೊಟ್ಟಿರ್ತಾರಲ್ಲ ಅದು ಥ್ರೆಡ್ಡು, ಆ ಸಿಲ್ಕು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತು ನಾರ್ಮಲಾಗಿ ಅಂಗಡಿಯಲ್ಲಿ ಸಿಗೋ ಒಂದು 1 ರುಪಿ ಚಾಕ್ಲೇಟ್ ಎರಡು ತೊಗೊಂಡಿದ್ದೀನಿ. ಇದು ಮೀಶೋದಲ್ಲೇ ತೊಗೊಂಡಿದ್ದು. ಅರಿಶಿನ ಕುಂಕುಮ ಭರಣಿ. ಇದರೊಳಗಡೆ ಅರಿಶಿನ ಕುಂಕುಮ ಇದೆ. ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದಾರೆ, ತುಂಬ ಟೈಟ್ ಇತ್ತು. ಸೊ ನಾನು ಅದನ್ನು ಬಿಚ್ಚೋಕ್ಕೆ ಸ್ವಲ್ಪ ಕಷ್ಟಪಡ್ತಿದ್ದೀನಿ. ಇದರಲ್ಲಿ ಇಷ್ಟು ಅರಿಶಿನ ಮತ್ತು ಇಷ್ಟು ಕುಂಕುಮನ ಕೊಟ್ಟಿದ್ದರು ನೋಡಿ. ಇದನ್ನು ಮೀಶೋದಲ್ಲೇ ತೊಗೊಂಡಿದ್ದು. ಇದು ಎಷ್ಟು 21 51ಗೂ ನಂಗೆ ತುಂಬ ಕಡಿಮೆ ಪ್ರೈಸು. ನಾನು ಪ್ರೈಸೆಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಹಾಗೆ ಅಲ್ಲೇ ವೀಡಿಯೋದಲ್ಲಿ ಕೂಡ ಹಾಕಿದ್ದೀನಿ ನೋಡಿ ಸ್ಕ್ರೀನ್ ಮೇಲೆ. ಮತ್ತು ಈ ಬ್ಲೌಸ್ ಪೀಸು ಅಷ್ಟೇ, ಇದು ಕಾಂಬೋ ಇತ್ತು ಬ್ಲೌಸ್ ಪೀಸು. ಇದನ್ನು ನಾನು ಒಂದು ಎಷ್ಟೋ 15 ಏನೋ ಬ್ಲೌಸ್ ಪೀಸ್ ತೊಗೊಂಡೆ. ಮೆಟೀರಿಯಲ್ಲು ತುಂಬ ಸಾಫ್ಟಾಗಿತ್ತು, ತುಂಬ ಡೀಟೇಲ್ ವರ್ಕಿಂಗ್ ಇತ್ತು ಅದರಲ್ಲಿ. ಬ್ಲೌಸ್ ಪೀಸು ತುಂಬ ಕಲರ್ಸ್ ಇತ್ತು. ನಾನು ಎಲ್ಲ ಮಲ್ಟಿ ಕಲರ್ ತರಿಸ್ದೆ. ಸೊ ಇದನ್ನು ಒಂದು ಯೂನಿಕ್ ಸ್ಟೈಲಲ್ಲಿ ಮಡಿಸಿ ಆಮೇಲೆ ಅದಕ್ಕೆ ಒಂದು ರಬ್ಬರ್ ಬ್ಯಾಂಡನ್ನ ಹಾಕಿ ಅದನ್ನು ಪಾಟ್ಲಿ ಒಳಗೆ ಹಾಕಿದ್ರೆ ಆಯಿತು. ಮತ್ತು ಒಂದು ಕೊಡೋರು 1 ರೂಪಾಯಿ ಕಾಯಿನ್ ಕೂಡ ಕೊಡ್ತಾರೆ. ಇದ್ರ ಜೊತೆಗೆ ಹೂವು ಮತ್ತು ಅರಿಶಿನ ಕುಂಕುಮ ಜೊತೆ ಕೊಟ್ಟರೆ ಯೂನಿಕ್ಕಾಗೂ ಇರುತ್ತೆ, ಎಲ್ಲರೂ ಇಷ್ಟಪಡ್ತಾರೆ. ಮತ್ತು ಏನಾದರೂ ಯೂಸ್ ಆಗುತ್ತೆ. ಆ ಪಾಟ್ಲಿ ಎಲ್ಲ ಮದುವೆ ಫಂಕ್ಷನ್ಸ್ನೆಲ್ಲ ಇಟ್ಕೊಂಡು ಹೋಗೋಕ್ಕೆ ಏನಾದರೂ ಯೂನಿಕ್ಕಾಗಿ ನೆನಪಿಟ್ಕೊಳ್ಳೋ ಥರ ಚೆನ್ನಾಗಿರುತ್ತೆ. ಸೊ ಇವಾಗ ಇದಕ್ಕೆ ನಾನೊಂದು ರಬ್ಬರ್ ಬ್ಯಾಂಡ್ ಹಾಕ್ತಾಯಿದ್ದೀನಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಡಿಸ್ಕೊಳ್ಳಿ. ನಾನು ನೀಟಾಗಿ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಆ ಥರ ಮಡಿಸ್ತಾ ಇದ್ದೀನಿ ಅಷ್ಟೇ. ಇವಾಗ ಎರಡು ಚಾಕ್ಲೇಟು ಮತ್ತು ಅರಿಶಿನ ಕುಂಕುಮ ಭರಣಿ ಹಾಕಿ ಅದನ್ನು ಹಿಂಗೆ ಅವ್ರು ಕೊಟ್ಟಿರ್ತಾರಲ್ಲ ಥ್ರೆಡ್ಡು, ಅದರಲ್ಲಿ ಹಿಂಗೆ ಲಾಕ್ ಮಾಡಿದರೆ ರೆಡಿ ಆಗುತ್ತೆ. ನಾನು ತುಂಬ ಮಲ್ಟಿ ಕಲರ್ಸು ಮತ್ತು ಮಲ್ಟಿ ಡಿಸೈನು, ಇದು ಫ್ಯಾಬ್ರಿಕಲ್ಲೂ ಬೇರೆ ಥರ ಇತ್ತು, ಈ ಥರ ಒಂಥರ ಇತ್ತು, ಮತ್ತು ಸ್ವಲ್ಪ ವೆಲ್ವೆಟಲ್ಲೂ ಇತ್ತು. ವೆಲ್ವೆಟ್ಟು ಮತ್ತು ಈ ಸಿಲ್ಕ್ ಥರದ್ದು, ಆ ಸಿಲ್ಕ್ ಥರಕ್ಕೆ ಒಂಥರ ಎಂಬ್ರಾಯ್ಡ್ರಿ ವರ್ಕು ಆ ಥರ ಎಲ್ಲ ಇತ್ತು. ನಾನು ಒಂದು ಮೂರು ಥರ ತರಿಸಿದ್ದೆ. ಸೊ ಇದು ನಿಮ್ಗೆ ಇಷ್ಟ ಆಗಿದ್ದರೆ ಈ ಥರ ಈ ವಿಡಿಯೋಸ್ಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.